ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿಯಾಗಿದ್ದಂಥ ಲಕ್ಷ್ಮಿ ಅವರ ಬಗ್ಗೆ ಬಂದ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ನೀವು ಲಕ್ಷ್ಮೀ ದೇವರನ್ನು ನೋಡಿರ್ತೀರ ಕನ್ನಡ ಸಿನಿಮಾ ರಂಗದಲ್ಲಿ. ಯಜಮಾನ ಸಿನಿಮಾದಲ್ಲಿ ಅಮ್ಮಮ್ಮ ಪಾತ್ರವನ್ನು ಮಾಡಿದರು. ವಿಷ್ಣುವರ್ಧನ್ ಅವರಿಗೆ ಅಮ್ಮಮ್ಮ ಪಾತ್ರ ಮಾಡೋದ್ರ ಮೂಲಕ ಸಾಕಷ್ಟು ಹೆಸರು ಮಾಡಿದರು. ಇತ್ತೀಚೆಗೆ ಕೆಲವೊಂದು ಸೀರಿಯಲ್ಗಳಲ್ಲಿ ಮಾಡ್ತಾಯಿದ್ರು. ಸದ್ಯ ಈಗ ಲಕ್ಷ್ಮೀ ದೇವರು ಒಂದು ಶಾಕಿಂಗ್ ಮಾಹಿತಿಯೊಂದನ್ನು ಕೊಟ್ಟಿದ್ದಾರೆ. ಸದ್ಯ ಅವರಿಗೆ 98 ವರ್ಷ ವಯಸ್ಸಾಗಿರೋದ್ರಿಂದ, ಸದ್ಯ ವಯಸ್ಸಾದ ಕಾಯಿಲೆಗಳು ಕೂಡ ಬಳಲ್ತಿರೋದ್ರಿಂದ ಇತ್ತೀಚೆಗೆ ಅವರಿಗೆ ಸಿನಿಮಾಗಳಲ್ಲಿ ಡೈಲಾಗ್ಗಳನ್ನು ನೆನಪಿಟ್ಕೊಂಡು ಕೂಡ ಮಾಡೋಕ್ಕೆ ಸಾಧ್ಯವಾಗುತ್ತಿಲ್ಲ ಮತ್ತು ಅವಕಾಶಗಳು ಕೂಡ ಕಡಿಮೆಯಾಗಿರೋದ್ರಿಂದ ಸದ್ಯ ನಾನು ಇನ್ನು ಮುಂದೆ ಸಿನಿಮಾಗಳು ಮತ್ತು ಸೀರಿಯಲ್ಗಳಲ್ಲಿ ಅಭಿನಯಿಸಲು ಸಾಧ್ಯವಿಲ್ಲ ಅಂತ ಕೂಡ ಹೇಳಿದ್ದಾರೆ. ಮತ್ತು ಡೈಲಾಗ್ಗಳನ್ನು ಅಷ್ಟು ಸ್ಪಷ್ಟವಾಗಿ ನೆನಪಿಟ್ಕೊಂಡು ನನಗೆ ಮಾಡಲು ಸಾಧ್ಯವಾಗುತ್ತಿಲ್ಲ ಅಂತ ಕೂಡ ಹೇಳಿದ್ದಾರೆ. ನಿಮಗೆ ಗೊತ್ತಿಲ್ಲ, 1950, 55, 60, 65ರ ತನಕ ಕೂಡ ನಾಯಕಿಯಾಗಿ ಲಕ್ಷ್ಮೀದೇವಿಯವರು ಕಾಣಿಸಿಕೊಂಡಿದ್ದು ಅಂತ ಹೇಳ್ಬೋದು. ಇನ್ನು ಪುನೀತ್ ರಾಜ್ಕುಮಾರ್ ಬೆಟ್ಟದ ಹೂವು ಸಿನಿಮಾನು ಕೂಡ ಅವರಿಗೆ ದೊಡ್ಡ ಮಟ್ಟಿಗೆ ಹೆಸರು ಕೂಡ ತಂದು ಕೊಟ್ಟಿತ್ತು. ಇಂಥ ಅದ್ಭುತವಾದಂಥ ಪಾತ್ರದಲ್ಲಿ ಲಕ್ಷ್ಮೀದೇವಿಯವರು ಇಂದಿಗೂ ಕೂಡ ವಿಷ್ಣುವರ್ಧನ್ ಅವರನ್ನು ಕೂಡ ನೆನೆಯುತ್ತಾರೆ, ಪುನೀತ್ ರಾಜ್ಕುಮಾರ್ ಕೂಡ ನೆನಪಿಸ್ಕೊಳ್ತಾರೆ. ಹೀಗಾಗಿ ಚಿತ್ರರಂಗಕ್ಕೆ ನಿವೃತ್ತಿ ಘೋಷಣೆ ಮಾಡೋದ್ರ ಮೂಲಕ ಲಕ್ಷ್ಮೀದೇವಿಯವರು ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ನೀವು ಕೂಡ ಲಕ್ಷ್ಮೀದೇವಿಯವರ ಫ್ಯಾನ್ ಆಗಿದೆ, ಲಕ್ಷ್ಮೀದೇವಿಯವರ ಸಿನಿಮಾಗಳನ್ನು ಖಂಡಿತ ನೋಡಿದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.